ಶಾಸಕರು ನಾವ್ ಇಷ್ಟು ಜನ ಎಲ್ಲ ಗೆಲ್ಸಿ ಇದು ಮಾಡಿದ್ವಿ. ನಮ್ಗೆ ಇಂಥದ್ಕಾರ ಒಂದು ಪರಿಹಾರ ಕೊಡ್ಲ, ನಮ್ಗೆ ಇನ್ನೇನು ಕೊಡಬೇಡ ಸರ್, ಹೌದಾ? ಇಂಥದ್ಕಾರ ನಮ್ಗೊಂದು ಏನೋ ಒಂದು ರಕ್ಷಣೆ ಕೊಡ್ಲಿ. ಹೌದಾ? ಪರಿಹಾರ ಸರ್, ಪರಿಹಾರ ಏನ್ ಮಾಡ್ತಾರೆ? ನೀವು ಒಂದು 2 ಲಕ್ಷ 3 ಲಕ್ಷ ದುಡ್ಡು ಕೊಟ್ಬಿಡ್ರಿ ಅಂತ ಇದ್ನ ಅಲ್ವಾ? ಇಂಥ ಒಂದು ಡಿಸ್ಕಷನ್ ಕೊಡ್ಲಿ. MLA ಒಂದು ಬರ್ಲಿ, MLA ಗೆದ್ದೋಗಿ ಮಲ್ಕೊಂಡ್ಬಿಟ್ರೆ ಆಯ್ತಾ?
ವಿಷಯ ಏನಪ್ಪ ಅಂದರೆ, ಆಗಲೇ ವ್ಲಾಗಲ್ಲಿ ನೋಡ್ದಂಗೆ ಒಬ್ಬರು ಕಣ್ಗುಪ್ಪೆಯವರು, ನಮ್ಮೂರಿನ ಪಕ್ಕದೂರು, ಅವ್ರನ್ನ ಆನೆ ತುಣಿದೋಗ್ಬಿಟ್ಟಿದೆ. ಅದು ತುಣಿದಿರೋದೆಲ್ಲಿ? ಬೆಳ್ಳಾವರದಲ್ಲಿ. ಅವ್ರು ಏನಕ್ಕೆ ಹೋಗಿದ್ರು ಅಂದರೆ, ಅವರು ಹಸು ಹುಡ್ಕ ಹೋಗಿದ್ರು. ಅದು ನೋಡಿದ್ರೆ ಆನೆ ತುಣಿದಿದೆ, ಸಿಂಗಲ್ ಆನೆ ಅಂತೆ. ನನ್ನ ಪ್ರಕಾರ ವಿಕ್ರಾಂತ ಯಾರು? ವಿಕ್ರಾಂತ್.
ಆನೆ ಹೆಸ್ರು ಏನು ಹೇಳಿದ್ದೇಳು? ಕಾಟೇರ.
ಕಾಟೇರ, ಕಾಟೇರ ಅಂತೆ, ವಿಕ್ರಾಂತ್ ಅಲ್ಲ, ಕಾಟೇರ ಅಂತೆ. ಒಂದು ನಿಮಿಷ ಇರಿ, ಕಾಟೇರ ಅಂತೆ. ಸೊ ಅದ್ರ ಬಗ್ಗೆ ವಿಡಿಯೋ ಮಾಡೋಣ ಅಂತ ಮಾಡಿದೆ. ಅದು ಅವ್ರು ನೋಡಿದ್ರೆ RF ಅಲ್ಲ ಅವ್ರ ಹೆಸರು, ಅವ್ರು RF ಅವ್ರು ತಾನೇ ಮಾತಾಡ್ತಿದ್ದಲ್ಲಿ. RF ಅವ್ರು ಹೇಳ್ತಿದಾರೆ ಬಾಡಿ ಕೊಡಿ ಬಾಡಿ ಕೊಡಿ ಅಂತ. ಅವ್ರು ಕೊಡ್ತಿರ್ಲಿಲ್ಲ. ಯಾಕಂದರೆ ಅವರು MP ಅವ್ರು ಬರಲಿ, ನಾವು ಡಿಸೈಡ್ ಆಗಲೇಬೇಕು, ಆನೆ ಇಲ್ಲಿಂದ ಫುಲ್ ಓಡಿಸೇ ಬಿಡಬೇಕು, ಅಂದರೆ ಬೇರೆ ಕಡೆ ಕಾಡಿಗೆ ಕಳಿಸ್ಬಿಡೋಣ, ಇಲ್ಲಿ ಇರಲೇಬಾರ್ದು ಅಂತ ಅವ್ರದ್ದು. ಹಂಗೆ ಅದಕ್ಕೆ ಅವರು ಅಲ್ಲಿ ಸ್ಟ್ರೈಕ್ ಮಾಡ್ತಾಯಿದ್ರು. ನಾವು ಅಲ್ಲೇ ಇದ್ವಿ. ಅಂಕಲ್ ನಿಮ್ದೆರಡು ಬಾ.
ನಾವು ಕೊಡ್ತೀವಿ, ಪರ್ಮನೆಂಟ್ ಆಗಿ ಹೋಗ್ಬೇಕು. ಆಮೇಲೆ ಸರ್ ಈಗ ನೋಡಿ,
ಹೇಳ್ತಿರೋದು ಪರ್ಮನೆಂಟ್ ಇಟ್ಕೊಳ ನಾವು ಅಂತ ಹೇಳಿದ್ರಲ್ಲ, ನಮ್ಮ ಕೈಲಿ ಅಡ್ಜಸ್ಟ್ ಮಾಡೋಣ.
ವಯಸ್ಸಾದ ಮಕ್ಕಳಾದ್ರೆ ಏನ್ ಮಾಡೋಣ ಸರ್? ಸರ್, ಮನೆ ಒಳಗೆ ಸರ್, ಮನೆ ಕಾಣಕ್ ಬಂದಿದೆ ಸರ್, ಮನೆ ಕಾಣಕ್ ಬಂದಿದೆ, ಏನ್ ಮಾಡೋಣ? ನಿಮ್ಗೆ ಅಲ್ಲಿ ಏನು ಚಿಕ್ಕಮಂಗ್ಳೂರ್ ಯಾಕೆ ಮಾಡ್ತಿಲ್ಲ ಹೇಳ, ಅಲ್ಲೆಲ್ಲ ಮಿನಿಸ್ಟರ್ಗಳದ್ದು IAS officer, IAS ಆಫೀಸರ್ದು ತೋಟ ಇರೋದು, ಅಲ್ಲಿಂದ ವಾಪಸ್ ಬರ್ತಾ ಇದಾವೆ. ಅಲ್ಲಿ ನನ್ನ ಫ್ರೆಂಡ್ಸ್ ತೋಟನಿದೆ ಹೇಳ್ತಾರೆ, ಯಾಕೆ ಅಂತಂದ್ರೆ ಅಲ್ಲಿ ದುಡ್ಡು ಕೊಟ್ಬಿಟ್ಟು ಜನ ಬಿಟ್ಟು ಇತ್ತ ಓಡಿಸ್ತಾರೆ. ಯಾಕೆ ಸರ್ ನೀವು ಫಾರೆಸ್ಟಿಗೆ ಯಾಕೆ ಓಡಿಸ್ತಿಲ್ಲ? ನೀವು ಒಂದ್ ತೋಟದಿಂದ ಒಂದ್ ತೋಟಕ್ಕೆ ಓಡಿಸೋದು, ಫಾರೆಸ್ಟಿಗೆ ಓಡಿಸಿ. ಸರ್ವೈವಲ್ ಫಿಟ್ ನಾವು ತಿನ್ನಕ್ಕಾಗಿ ಮಾಡ್ತೀವಿ. ನಿಮ್ಗೆ ಏನಿರುತ್ತೆ ಅಲ್ಲಿ ಬರುತ್ತೆ, ಇಲ್ಲಿ ಹೋಯ್ತು, ನೀವು 3 ವರ್ಷ ಇರ್ತೀರಿ, ಅಲ್ಲಿ ಹೋಯ್ತೀರಾ ಸರ್. ಎಲ್ಲರೂ ಪ್ರಾಣಿಗಳು ಬದುಕಬೇಕು, ನಾವು ಬದುಕಬೇಕು, ಫಾರೆಸ್ಟ್ ಬೆಳಿಬೇಕು ಅನ್ನೋ ಇದ್ರಲ್ಲಿ ಬರಿಬೇಕು ಸರ್. ಹಿಂದೆ ಯಾಕಿರ್ಲಿಲ್ಲ ಸರ್? ಹಿಂದೆ ಇದಕ್ಕಿಂತ ಜಾಸ್ತಿ ಮಳೆ ಆಗೋದು, ಇದಕ್ಕಿಂತ ಜಾಸ್ತಿ ಫಾರೆಸ್ಟ್ ಇತ್ತು, ಇದಕ್ಕಿಂತ ಜಾಸ್ತಿ ಆನೆ ಇತ್ತು, ಯಾಕೆ ಬರ್ತಿಲ್ಲ ಸರ್? ಏನ್ ಡಿಸ್ಟರ್ಬೆನ್ಸ್ ಸರ್? ಯಾವ ಡಿಸ್ಟರ್ಬೆನ್ಸ್ ಇಲ್ಲ ಸರ್, ದಯವಿಟ್ಟು ಯಾವ ಡಿಸ್ಟರ್ಬೆನ್ಸ್ ಇಲ್ಲ ಸರ್.
ಕುಮಾರ.
ನನ್ಗೆ 1 ಗಂಟೆಗೆ ನಾನಿಲ್ಲ, ಪೊಲೀಸರೆಲ್ಲ ಬರ್ತಾರೆ, ರಿಜಿಸ್ಟ್ರು ಗಾಡಿ ಗೀಡಿ ಒಂದು 50 ಜನ ಪೊಲೀಸ್ ಎಲ್ಲ ಬರ್ತಾರೆ ಕಣ.
ಮತ್ತ
ಇಲ್ಲಿ ಸ್ಟ್ರೈಕ್ ಮಾಡ್ತಾರೆ ಕಣ ಅಲ್ಲ.
ಆ್ಯಂಡ್ ನಮಗೆ ಸ್ವಲ್ಪ ಲೇಟ್ ಆಯಿತು, ನಾವು ಸ್ವಲ್ಪ ಇನ್ನೂ ಬ್ಲಾಗ್ ಮಾಡೋಕೆ ಬೇರೆ ಜಾತ್ರೆಗೆ ಬೇರೆ ಹೋಗ್ಬೇಕಲ್ಲ, ಹಂಗಾಗಿ ಸಕಲೇಶ್ಪುರ ಹೊರಟಿದ್ವಿ, ಬ್ಯಾದ್ನಲ್ಲಿದ್ದೀವಿ. ವೀಡಿಯೋ ಮಾಡೋಣ ಅಂತ ತೆಗ್ದು ಈಗ ಎಂಡ್ ಮಾಡ್ತೀನಿ. ಈ ವ್ಲಾಗ್ ಇವತ್ತು ಅಪ್ಲೋಡ್ ಆಗುತ್ತೆ, ಎರಡು ವ್ಲಾಗ್ ಒಂದೇ ದಿನ ಅಪ್ಲೋಡ್ ಆಗುತ್ತೆ. ಹೆಂಗೆ ಸಾಯಿಸಿದೆ ಅಂದರೆ ಅದೇ ವೀಡಿಯೋದಲ್ಲಿ ನೋಡಿರ್ತಾರಲ್ಲ, ಚರಂಡಿಗೆ ದೂಕ್ ಹೋಗಿದೆ, ಇನ್ನೂ ಬಾಡಿನೂ ಮುಟ್ಟಕ್ಕೆ ಬಿಡ್ತಿಲ್ಲ ಅವ್ರ ಮನೆ ಅಂದರೆ ಊರವರೆಲ್ಲ ಸೇರಿ ಬಾಡಿನೂ ಮುಟ್ಟಕ್ಕೆ ಬಿಡ್ತಿಲ್ಲ.
ಒಂದು ಪರಿಹಾರ ಆಗಲಿ ಶಾಶ್ವತ.
15 ಲಕ್ಷ ಸಾಲಲ್ಲ, 15 ಲಕ್ಷ ಸಾಲಲ್ಲ ಅನ್ನೋಕ್ಕಿಂತ 15 ಲಕ್ಷ ಇಟ್ಕೊಂಡು ಏನು ಮಾಡೋಕ್ಕಾಗತ್ತೆ? 15 ಲಕ್ಷ ಕೊಟ್ಟಿದ್ದೆ ಅವ್ರ ಜೀವ ಬರುತ್ತಾ? ಹಂಗಾಗಿ ಬರೀ ಇದು ಎರಡು ದಿನದ ಹಿಂದೆ ಚಿಕ್ಕಮಂಗ್ಳೂರಲ್ಲಿ ಒಬ್ಬ ಸತ್ತೋಗಿದ್ದಾರೆ. ಇವತ್ತು ಇನ್ನೊಂದು ಕಡೆ ಬೇರೆ ಕಡೆ ಒಂದು ಅದು ಯಾವುದೋ ಊರು ಬೇರೆ ಕಡೆ ಎಲ್ಲ ಒಂದು ಇನ್ನೊಂದು ಸತ್ತೋಗಿದ್ದಾರೆ.
RX
ಸೊ ಡೈಲಿ ಇದೇ ಆಯಿತು, ಅದಕ್ಕೋಸ್ಕರ ಸ್ಟ್ರೈಕ್ ಮಾಡ್ತಾ ಇದ್ರು. ನೋಡಿದ್ದೀರಾ ವಿಡಿಯೋದಲ್ಲಿ, ಅವರು ಕನ್ನಡ ಲೈವ್ ಅಪ್ಡೇಟ್ ಅವರು ಬಂದಿದ್ರು, ಅವ್ರ ಜೊತೆ ಮಾತಾಡಿದ್ವಿ. ಇವನು ಮಾತಾಡ್ದ, ಹಾಂ, ಅವ್ರದ್ದು ಪ್ರೊಫೈಲ್ ಚೆಕ್ ಮಾಡಿ, ಅವ್ರು ಫುಲ್ಲು ಡೀಟೇಲ್ ವಿಡಿಯೋ ಹಾಕಿರ್ತಾರೆ.
ಪ್ರೊಫೈಲ್ ಚೆಕ್ ಮಾಡಕ್ಕೆ, ಪ್ರೊಫೈಲ್ ಚೆಕ್ ಮಾಡಕ್ಕೆ.
ಅವ್ರು ಅಲ್ಲೇ ಇದ್ದಾರೆ ಇನ್ನೂ, ಅವ್ರು ಮುಗ್ಸೇ ಹೋಗೋದು ನನ್ನ ಪ್ರಕಾರ, ಅವ್ರು ಅಲ್ಲೇ ಇದ್ದಾರೆ. ಅವ್ರ ಪ್ರೊಫೈಲ್ ಚೆಕ್ ಮಾಡಿ, ಇಲ್ಲಿ ಕೆಳಗಡೆ ಹಾಕಿರ್ತೀನಿ ಏನು ಅಂತಿದೆ, ಬೇಕಿದ್ರೆ ಆ ಫೋಟೋನ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ. ಆ್ಯಂಡ್ ಈ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತೀನಿ. ಸೊ ರೆಸ್ಟ್ ಇನ್ ಪೀಸ್ ಅಂತ ಒಂದು ಕಮೆಂಟ್ ಹಾಕಿ ಅವರಿಗೆ. Thank you.